ಎಲ್ಲ ಏನಂದ್ರೆ ಅರ್ಚಕ ಫ್ಯಾಮಿಲಿಯವರು ಅಂದರೆ ಮಹಾಭಕ್ತರು ಸಿಗ್ತಾ ಇದ್ದೀರಿ, ನಿಜಕ್ಕೂ ಸಂತೋಷ.
ಹಾಂ,
ನಾನು ಬ್ರಹ್ಮ ಕೊರವಂಜಿ ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ಪರಮಾತ್ಮನ ಮಸ್ತಕದಲ್ಲಿ ಯಾವುದು ಢಾಳಿಸುತ್ತದೆ? ಢಾಳಿಸುತ್ತದೆ ಅಂದ್ರೆ ಇದಾಗತ್ತೆ ಏನು?
ಹೊಳೆಯುತ್ತೆ.
ಹಾ, ಪರಮಾತ್ಮನ ಮಸ್ತಕದಲ್ಲಿ ಯಾವುದು ಢಾಳಿಸುತ್ತದೆ?
ಕಿರೀಟವು ಹೊಳೆಯುತ್ತದೆ. ಮಸ್ತಕದಲ್ಲಿ ಕಿರೀಟವು ಹೊಳೆಯುತ್ತದೆ.
ಮಸ್ತಕದಲ್ಲಿ ಕಿರೀಟವು ಹೊಳೆಯುತ್ತದೆ. ಆ ಪರಮಾತ್ಮನ ಕಿರೀಟ ಹಾ ಮಸ್ತಕದಲ್ಲಿ.
ಹಾಂ,
ಮಸ್ತಕದಲಿ ಮಾಣಿಕ್ಯದ ಕಿರೀಟ, ಕಸ್ತೂರಿ ತಿಲಕದಿ ಹೊಳೆವ ಲಲಾಟ. ಮಸ್ತಕದಲ್ಲಿ ಮಾಣಿಕ್ಯದ ಕಿರೀಟ, ಕಸ್ತೂರಿ ತಿಲಕದಿ ಹೊಳೆವ ಲಲಾಟ. ಹಸ್ತದಿ ಕೊಳಲೂದುವ ಒರೆ ನೋಟ, ಹಸ್ತದಿ ಕೊಳಲೂದುವ ಒರೆ ನೋಟ, ಕೌಸ್ತುಭ ಎಡಬಲದಲ್ಲಿ ಓಲಾಟ, ಕೌಸ್ತುಭ ಎಡಬಲದಲ್ಲಿ ಓಲಾಟ, ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಕಷ್ಟಗಳೆಲ್ಲವ ಪರಿಹರಿಸಿ ಮನ ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಇಲ್ಲಿ ಏನಂದ್ರೆ ಪರಮಾತ್ಮನ ಕಿರೀಟ ಹೇಗೆ ಹೊಳಿತಾ ಇದೆ ಅಂದ್ರೆ ಎಲ್ಲವನ್ನೂ ವರ್ಣನೆ ಮಾಡುವಂತಹ ಒಂದು ವಿಷಯವೇ ಪರಮಾತ್ಮನ ಒಂದು ಒಡವೆ ಆಗಲಿ, ಅವನ ಒಂದು ಸೌಂದರ್ಯ ಆಗಲಿ, ಅದನ್ನ ವರ್ಣನೆ ಮಾಡಿದ್ರೆ ಏನಂದ್ರೆ ದಾಸರಿಗೆ ಬಹಳ ಸಂತೋಷ ಆಗತ್ತೆ.
ಅದೇ ಇದೊಂದು ಹೇಳಿದ.
ಹ್ಮ್
ಕಿರೀಟ ಕುಂಡಲ ಹಾರ ಪದಕ ಹೊಳೆವನ, ಪರಮ ಸುಂದರ ಮೂರ್ತಿ ಮುರಳಿ ಊದುವನ, ಜಾಣೆ ನೋಡೋಣು ನಡಿ ವೇಣುಗೋಪಾಲನ.
ತುಂಬಾ ಚೆನ್ನಾಗಿದೆ, ಸಂತೋಷ. ಬ್ರಹ್ಮ ಕೊರವಂಜಿ, ಅದಕ್ಕೆ ತಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿ.
ಶ್ರುತಿ ಶ್ರೀರಂಗ ಅರ್ಚಕ್.
ಇನ್ನೂ ಸ್ವಲ್ಪ ಜೋರಾಗಿ. ಊಟ ಆಗಿದೆನಾ?
ಶ್ರುತಿ ಶ್ರೀರಂಗ ಅರ್ಚಕ್.
ಹಾ, ಶ್ರುತಿ ಶ್ರೀರಂಗ ಅರ್ಚಕ್.
ಅರ್ಚಕ್.
ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಕೇಳು ಕೇಳಿ.
ಮೊದಲನೇ ಪ್ರಶ್ನೆ ತಮಗೆ, ಕಂಸಾಸುರನಿಟ್ಟ ಸೆರೆಮನೆಯಲ್ಲಿ ದೇವಕಿಯು ಹೇಗೆ ಸಮಯ ಕಳೆಯುತ್ತಿದ್ದಳು? ಕಂಸಾಸುರ ಸೆರೆಯಲ್ಲಿಟ್ಟಿದ್ದ, ಅಲ್ಲಿ ದೇವಕಿ ಹೇಗೆ ತಮ್ಮ ತನ್ನ ಸಮಯವನ್ನ ಕಳೀತಾ ಇದ್ಲು?
ಕಷ್ಟಪಡುತ್ತಲೇ ದೇವಕಿಯು ಆ, ನಿಮಿಷವನ್ನು ಕೂಡ ಯುಗವಾಗಿ ಸಮಯವನ್ನು ಕಳೆಯುತ್ತಿದ್ದಳು.
ಹ್ಮ್ ಯಾಕೆಂದ್ರೆ ನಮಗೆ ಬೇಕಾದಂಥ ವಿಷಯ ಇದ್ರೆ, ಇದಿದ್ರೆ ಏನು ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ.
ಹೌದು.
ಆದ್ರೆ ಈ ರೀತಿ ಸೆರೆಯಲ್ಲಿದ್ದವಾಗ ಎಷ್ಟು ಕಷ್ಟ ಪಾಪ.
ಹೌದು.
ದೊಡ್ಡ ಆ, ರಾಜ್ಕುಮಾರಿ ಅವಳು, ಅಂಥದ್ದು ಇಂಥ ಒಂದು ಪರಿಸ್ಥಿತಿ ಬಂದಿತ್ತು.
ಹೌದು.
ಅದಕ್ಕೆ ಏನಂತಂದ್ರೆ ಒಂದು ನಿಮಿಷ ಒಂದೊಂದು ಯುಗವಾಗಿ.
ಸೆರೆಮನೆಯಲ್ಲಿ ಆ ಥರ ಯುಗ ಕೂಡು ಕಳೆಯುತ್ತಿದ್ದಳು.
ಸರಿಯಾದ ಉತ್ತರ.
ಪರಮಾತ್ಮನ ಕುಡಿ ಹುಬ್ಬುಗಳು ಹೇಗಿವೆ? ಪರಮಾತ್ಮನ ಕುಡಿ ಹುಬ್ಬುಗಳು ಹೇಗಿವೆ?
ಪರಮಾತ್ಮನ ಕುಡಿ ಹುಬ್ಬುಗಳು ಝಗಿಝಗಿಸುತ್ತಿವೆ ಝಗಿಸುತ್ತಿವೆ.
ಝಗಿಝಗಿಸುತ್ತಿವೆ. ಸರಿಯಾದ ಉತ್ತರ. ಝಗ ಝಗ ಅಂತ ಇರ್ತಿತ್ ಅವನ ಹುಬ್ಬುಗಳು. <laughs> ಓಕೆ. ಎಡ ಹೆಗಲಲಿ ಎಡಗಲ್ಲವ ನೀಕಿ, ಎಡ ಹೆಗಲಲಿ ಎಡಗಲ್ಲವ ನೀಕಿ, ಕುಡಿ ಹುಬ್ಬುಗಳಲ್ಲಾಡಿಸುತ್ತ, ಕುಡಿ ಹುಬ್ಬುಗಳಲ್ಲಾಡಿಸುತ್ತ ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ನಾದ ಮೂರುತಿ ಗೋಪಿ ಜನಲೋಲ, ನಾದ ಮೂರುತಿ ಗೋಪಿ ಜನಲೋಲ, ಶ್ರೀದ ವಿಠಲ ಗೋಪಾಲ ಬಾಲ, ಶ್ರೀದ ವಿಠಲ ಗೋಪಾಲ ಬಾಲ, ಕೊಳಲೂದೋ ಇನ್ನೊಮ್ಮೆ ರಂಗಯ್ಯ ಕೊಳಲೂದೋ ಮತ್ತೊಮ್ಮೆ ಕೃಷ್ಣಯ್ಯ. ಅವನು ಪರಮಾತ್ಮನ ಕುಡಿ ಹುಬ್ಬುಗಳನ್ನು ಆ ರೀತಿ ಅವನ್ನ ಎಲ್ಲ ಒಟ್ಟ ನಖಶಿಖಾಂತ ಏನಂದ್ರೆ ಹೊಗಳೋದೇ ಹರಿದಾಸರ ಒಂದು ಏನಂದ್ರೆ ಹಬ್ಬ ಅವ್ರಿಗೆ, ಹರಿದಾಸರಿಗೆ ಅಲ್ವಾ. ಎರಡನೇ ಪ್ರಶ್ನೆಗೆ ಹೋಗೋಣ. ದೇವಕಿಯು ಕರೆದ ತಕ್ಷಣ ಅಲ್ಲಿಗೆ ಬಂದ ಬ್ರಹ್ಮ ಕೊರವಿಯು ಏನು ಮಾಡಿದಳು? ದೇವಕಿ ಕರೆದ ತಕ್ಷಣ ಬರ್ತಾಳೆ. ಆ ಕೊರವ ಹೇಳು, ಕಣಿ ಹೇಳ್ತೀನಿ ಕಣಿ ಹೇಳ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಕರಿತಾಳೆ ದೇವಕಿ ಬಂದು. ಕರೆದಾಗ ಏನಂದ್ರೆ ಬ್ರಹ್ಮ ಕೊರವಿಯು ಏನು ಹೇ ನುಡಿದಳು?
ಎನ್ನವ್ವ ಎನ್ನಕ್ಕ ಎನ್ನ ತಂದೆಯ ಎನ್ನ ತಂದೆಯ ಹೆತ್ತವ್ವ ನಿನ್ನ ಮನದಾಯತವ ಹೇಳೇನು ಎಂದು ನುಡಿದಳು.
ಇನ್ನೊಂದ್ಸಲಿ ಹೇಳ್ಬಿಡಿ.
ಎನ್ನವ್ವ ಎನ್ನಕ್ಕ ಎನ್ನ ತಂದೆಯ ಹೆತ್ತವ್ವ ಎನ್ನ ಮನದಾಯತವ ಹೇಳೇನು ಎಂದು
ಹೇಳೇನು ಅಂತ ದೇವಕಿ ಅತ್ತ ಬಂದ ಬ್ರಹ್ಮ ಕೊರವೆಯು ಹೇಳ್ತಾಳೆ.
ಹೇಳಿದ.
ಸರಿಯಾದ ಉತ್ತರ.
ಎನ್.